Sir, ಈಗ ಸರ್ ರಾಜ್ಯದಲ್ಲಿ ಸಿಎಂ ಸ್ಥಾನಕ್ಕೆ, ಸರ್ ಸಿಎಂ ಸ್ಥಾನಕ್ಕೆ ರಾಜ್ಯದಲ್ಲಿ ಈಗ ಒಬ್ಬರಲ್ಲ ಒಬ್ರು ಕೂಡ ಕ್ಲೈಮ್ ಮಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ dk shivakumar ಮಾಡ್ಕೊಂಡ್ರೆ, ಮತ್ತೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು 2028ಕ್ಕೆ ಇದ್ದಾರೆ. MB Patil ಅವರು ಕೂಡ ಹಿರಿಯ ನಾಯಕರು, ಅವ್ರಿಗೆ ಕ್ಲೈಮ್ ಮಾಡ್ಕೊಳ್ಳಲ್ಲ MB Patil ಅವ್ರಿಗೆ ಆಸೆ ಇಲ್ವಾ?
ನೋಡಿ, ನಮ್ಮ ಯಾರದೇ ಕ್ಲೇಮ್ ಇವತ್ತು ಸಹ ಮಾಡ್ಕೋ ಸ್ವಾಭಾವಿಕ, ಎಲ್ಲರಿಗೂ ಆಸೆ ಇರ್ತದೆ. ಯಾರು ಸನ್ಯಾಸಿಗಳಲ್ಲ ರಾಜಕೀಯದಾಗ. ಯಾರ್ಯಾರು MB Patil ಹೊಡ್ಕೊಂಡು ಯಾರೂ ಸನ್ಯಾಸಿಗಳಲ್ಲ, ಎಲ್ಲರೂ ಸಮರ್ಥರಿದ್ದಾರೆ. dk shivakumar ಅವರು ಸಮರ್ಥ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಸಮರ್ಥ ಇದ್ದಾರೆ, ಪರಮೇಶ್ವರ್ ಅವರು ಸಮರ್ಥ ಇದ್ದಾರೆ, ರಾಮಲಿಂಗಡೆ ಅವರು ಸಮರ್ಥ ಇದ್ದಾರೆ, ಕೃಷ್ಣ ಬೈರೇಗೌಡರು ಸಮರ್ಥ ಇದ್ದಾರೆ, ಭಾಳಷ್ಟು ಜನ ಸಮರ್ಥ ಇದ್ದಾರೆ.
MB Patil ಅವರು.
ನಮ್ಮಲ್ಲಿ ಕೊರತೆ ಇಲ್ಲ, ಲೀಡರ್ಶಿಪ್ ಭಾಳಷ್ಟಿದೆ ನಮ್ಮಲ್ಲಿ. ಬಿಜೆಪಿ ಥರ ದಿವಾಳಿ ಆಗಿಲ್ಲ ನಮ್ಮಲ್ಲಿ.
ಅಲ್ಲ, ತಾವು ಯಾವಾಗ ಕ್ಲೈಮ್ ಮಾಡ್ಕೊಳ್ತೀರಾ ಸರ್?
ಅದೆಲ್ಲ ನೋಡಿ ನಾನು ಕ್ಲೇಮ್ ಮಾಡ್ಕೊಂಡ್ರೆ ಆಗ್ತದ, ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಂಡ್ರೆ ಆಗೋದಿಲ್ಲ. ಜನ ಇದು ಮಾಡಬೇಕು, ಪಕ್ಷ ಅದನ್ನು ಮನ್ನಣೆ ಮಾಡಬೇಕು. ಪಕ್ಷ ಇದು ಮಾಡಿದಾಗ ಅದು ಆಗ್ತದೆ. ನೀವು ಕ್ಲೇಮ್ ಮಾಡ್ಕೋಬೇಕಂತಿಲ್ಲ. ಪಕ್ಷ ಯಾವತ್ತೂ ಸಹ ಒಂದು ಜನರ ಜನಾಭಿಪ್ರಾಯ ಬರಬೇಕು. ನಾನು ಸ್ವಯಂ ಘೋಷಿತ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಅದು ಉಪಯೋಗ ಆಗೋದಿಲ್ಲ. ಜನ ಯಾವತ್ತೂ ಸಹ ಅದನ್ನು ಬಯಸಬೇಕು. ಮತ್ತು ಕಾಂಗ್ರೆಸ್, ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ ಶಾಸಕರು ಬಯಸಬೇಕು. ಇದೆಲ್ಲವೂ ಕೂಡ ಹೈಕಮಾಂಡ್ ಇವತ್ತು ಇದೆಲ್ಲವೂ ಕೂಡ ಪದ್ಧತಿ ಇದೆ ನಮ್ಮಲ್ಲಿ.
ಹೈಕಮಾಂಡ್ ಆಯ್ಕೆ ಮಾಡಿ.
Thank you ಬಿಡಿ. ಈಗ ನೆಕ್ಸ್ಟ್
ನವೆಂಬರ್ಗೆ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಅಥವಾ ಸಿಎಂ ಬದಲಾವಣೆ?
ನನಗೆ ಗೊತ್ತಿಲ್ಲಪ್ಪ, ನೀವು ಹೈಕಮಾಂಡ್ ಕೇಳ್ಕೊಂಡು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಇರ್ಬೇಕು ಇಲ್ಲಿ ಊರಲ್ಲಿ.
ಸರ್, ರಾಹುಲ್ ಗಾಂಧಿ ಅವರು ಏನಾದ್ರು ಬರ್ತಾರಾ ಸರ್?
ಮಲ್ಲಿಕಾರ್ಜುನ ಸಾಹೇಬ್ರಿಗೆ ಹೋಗಿ ಇಲ್ಲೇ ಹೈಕಮಾಂಡ್ ಇಲ್ಲೇ ಇದೆ ಅಲ್ಲ, ಸದಾಶಿವನಗರದಲ್ಲೇ ಇದೆ ಹೈಕಮಾಂಡ್.
ಸರ್.
ಸದಾಶಿವನಗರದಲ್ಲಿ AICC ಅಧ್ಯಕ್ಷರು ಒಬ್ಬರು ಹೈಕಮಾಂಡ್ ಇಲ್ಲೇ ಇದ್ದಾರೆ, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು. ಬೇಕಾದ್ರೆ ಇಲ್ಲೇ ಹೋಗಿ AICC ಅಧ್ಯಕ್ಷರು ಕೇಳಿ ನೀವು, ಹೋಗಿ ಹೇಳ್ತಾರೆ, ಏನು ಹೇಳ್ತಾರೆ.
ಅದಕ್ಕೆ ಜಾಸ್ತಿ ಚರ್ಚೆ ಆಗ್ತಿರೋದು ಸರ್, ಅದಕ್ಕೆ ಜಾಸ್ತಿ ಚರ್ಚೆ ಆಗ್ತಾ ಇರೋದು ದೇಶದಲ್ಲಿ.
ಹೋಗ್ಬ ನಾನು ಕೇಳಿದ್ರೆ ಏನು ಹೇಳೋದಪ್ಪ ನಾನು? I am not the high command. High command ಇಲ್ಲೇ ಇದ್ದಾರೆ ಗೊತ್ತು, ನಮ್ಮ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು, ಹೋಗಿ ಕೇಳಿ, ಅವ್ರು ಹೇಳ್ಬೋದು ನಿಮಗೆ.
ನಮಗೂ ಅದೇ ಕುತೂಹಲ ಸರ್, ಇಲ್ಲೇ ಇರೋದ್ರಿಂದ ಇಲ್ಲಿ ಸದಾಶಿವನಗರದಲ್ಲಿ ಇರೋರು ಯಾರಾದ್ರೂ ಆಗ್ಲಿ ಅಂತ ಹೇಳ್ಬಿಟ್ರೆ ಅಂತ.
ಖಾತೆ ಏನಾದರೂ ಬದಲಾವಣೆ ಬಯಸ್ತೀರಾ ಸರ್? ನೀರಾವರಿ ಬಗ್ಗೆ ಪ್ರಧಾನ.
this is ಎಲ್ಲ ನೋಡಿ, ಇದು ಒಂದು ಹೇಳ ನನ್ನ ಕೈಲಿ ಇದು ಖಾತೆಗಳು ಹತ್ರ particularly it is the prerogative of the chief minister, ಮುಖ್ಯಮಂತ್ರಿ ಪರಮಾಧಿಕಾರ. ನಾವು ಇಂಥ ಖಾತೆನೇ ಬೇಕಂತ ಹೇಳ ಬರ್ತದ? ಹೇಳ್ಬೋದು. ಆದ್ರೆ ಅಂತಿಮವಾಗಿ ಇಟ್ಸ್ ಮುಖ್ಯಮಂತ್ರಿಗಳು in consultation with high command they decided. AICC general secretaries ಇರ್ತಾರೆ, ರಾಹುಲ್ ಗಾಂಧಿಯವರು ಇರ್ತಾರೆ, ಸೋನಿಯಾ ಗಾಂಧಿಯವರು ಇರ್ತಾರೆ, ಖರ್ಗೆ ಸಾಹೇಬರು ಇರ್ತಾರೆ. They all decide on this things.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.